ವಾಣಿಜ್ಯ ನಗರಿ ಹುಬ್ಬಳ್ಳಿಯ ಜನ ಹೊಸ ವರ್ಷದ ಸಂಭ್ರಮದಲ್ಲಿ ಮಿಂದೇಳ್ತಾ ಇದ್ದಾರೆ. ಬೆಳಗ್ಗೆಯಿಂದಲೇ ದೇವಸ್ಥಾನಗಳ ಕಡೆ ಹುಬ್ಬಳ್ಳಿಯ ಜನತೆ ಮುಖ ಮಾಡ್ತಾ ಇದೆ. ಹೊಸ ವರ್ಷ ಇರೋದ್ರಿಂದಾಗಿ ದೇವಸ್ಥಾನಗಳಿಗೆ ತೆರಳಿ ಮೊದಲ ದಿನವನ್ನ ಆರಂಭ ಮಾಡೋದಕ್ಕೆ ಹುಬ್ಬಳ್ಳಿಯ ಜನ ಮುಂದಾಗ್ತಾ ಇದ್ದಾರೆ. ಹುಬ್ಬಳ್ಳಿಯ ಸುಪ್ರಸಿದ್ಧ ಸಿದ್ಧಾರೂಢ ಮಠದಲ್ಲಿ ವಿಶೇಷ ಪೂಜೆಗಳನ್ನು ಕೂಡ ನೆರವೇರಿಸಲಾಗ್ತಾ ಇದೆ. ಬೆಳಗ್ಗೆಯಿಂದಲೂ ವಿಶೇಷ ಪೂಜಾ ಕಾರ್ಯಕ್ರಮಗಳು ಕೂಡ ಆರಂಭ ಆಗಿವೆ. ವರ್ಷದ ಮೊದಲ ಸೋಮವಾರ ಹಿನ್ನೆಲೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರ ದಂಡು ಹರಿದು ಬರ್ತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಹರಿದು ಬರ್ತಾ ಇರುವಂತಹ ಭಕ್ತರ ದಂಡು ವಿಶೇಷ ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾಗ್ತಾ ಇದೆ. ಇನ್ನು ವರ್ಷದ ಮೊದಲ ಸೋಮವಾರ, ಮೊದಲ ದಿನ, ಹೀಗಾಗಿ ಉತ್ತಮ ಆರಂಭ ಆಗಬೇಕು. ಇದೇ ಕಾರಣಕ್ಕಾಗಿ ದೇವಾಲಯಗಳಿಗೆ ಹೋಗಿ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಿ ವರ್ಷದ ಮೊದಲ ದಿನವನ್ನ ಜನ ಆರಂಭಿಸ್ತಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ನಮ್ಮ ಪ್ರತಿನಿಧಿ ವಾಕ್ಥ್ರೂ ನಡೆಸಿದ್ದಾರೆ, ಬನ್ನಿ ನೋಡೋಣ.
2023ರ ಕೈ ನೆನಪುಗಳನ್ನ ಇಲ್ಲಿ ನೆನಪು ಹಾರಿ 2024ಕ್ಕೆ ಇವತ್ತು ನಾವು ಕಾಲಿಟ್ಟಿದ್ದೇವೆ. 2024ರ ಹಿನ್ನೆಲೆಯಲ್ಲಿ, ಹೊಸ ವರ್ಷದ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯ ಸಿದ್ಧಾರೂಢ ಮಠಕ್ಕೆ ಇವತ್ತು ಭಕ್ತರ ಸಂಖ್ಯೆನೇ ಇಲ್ಲಿ ಅಂದರೆ ಹರಿದು ಬರ್ತಾ ಇದೆ. ಇವತ್ತು ಹುಬ್ಬಳ್ಳಿಯ ಸಿದ್ಧಾರೂಢ ಮಠದ ಆವರಣದಲ್ಲಿ ನಾವಿದ್ದೀವಿ. ಅಂದ್ರೆ ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಇಲ್ಲಿ ಅಂತಾರೆ ಹೊಸ ವರ್ಷವನ್ನ ಇಲ್ಲಿ ಅಂತಾರೆ ಸಿದ್ಧಾರೂಢನ ಗದ್ದುಗೆಯ ದರ್ಶನ ಪಡೆದು ಇಲ್ಲಿ ಅಂತಂದ್ರೆ ಭಕ್ತರು ಪುನೀತರಾಗ್ತಾ ಇದ್ದಾರೆ. ಕೇವಲ ಇವತ್ತು ಹುಬ್ಬಳ್ಳಿ ಧಾರವಾಡ ಜನ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಜನ ಬಂದು ಸಿದ್ಧಾರೂಢನ ಗದ್ದುಗೆಯ ದರ್ಶನ ಪಡೆದು ಇಲ್ಲಿ ಅಂದ್ರೆ ಪುನೀತರಾಗ್ತಾರೆ. ಇನ್ನೊಂದು ಕಡೆ ವಿಶೇಷ ಏನಂದ್ರೆ ಈ ಬಾರಿ ಸಿದ್ಧಾರೂಢನ ವಿಶೇಷ ಮತ್ತು ಇಲ್ಲಿ ಅಂದ್ರೆ ಪ್ರತಿ ಸೋಮವಾರವೂ ಇಲ್ಲಿ ಅಂದ್ರೆ ಯಥಾ ರೀತಿ ಭಕ್ತರ ಸಂಖ್ಯೆ ಹೆಚ್ಚಿಗೆ ಇರ್ತದೆ. ಆದ್ರೆ ಈ ಬಾರಿ ಅಂತಂದ್ರೆ ಹೊಸ ವರ್ಷ ಮೊದಲನೇ ದಿನವೇ ಇಲ್ಲಿ ಅಂತಾರೆ ಸೋಮವಾರ ಬಂದಿದೆ. ಹೀಗಾಗಿ ಅಂತಂದ್ರೆ ಭಕ್ತರು ಇವತ್ತು ಸಿದ್ಧಾರೂಢನ ಆರೂಢನ ಸನ್ನಿಧಿಗೆ ಬಂದು ಇಲ್ಲಿ ಅಂದ್ರೆ ದರ್ಶನ ಪಡಿತಾರೆ. ಒಂದು ಕಡೆ ಸಿದ್ಧಾರೂಢ ಇರ್ಬೋದು, ಇನ್ನೊಂದು ಕಡೆ ಅಂದ್ರೆ ಗುರುನಾಥ ಗೌಡ ಇರ್ಬೋದು. ಈ ಇಬ್ಬರು ಸನ್ನಿಧಿಗೆ, ಗುರುನಾಥ ಗೌಡರ ಸನ್ನಿಧಿಗೆ ಬಂದು ಇವತ್ತು ಅಜ್ಜನ ಆಶೀರ್ವಾದ ಪಡೆದು ಭಕ್ತರು ಇಲ್ಲಿ ಅಂತಂದ್ರೆ ಪುನೀತರಾಗ್ತದ್ರೆ. ಕುಟುಂಬ ಸಮೇತನೇ ಇಲ್ಲಿ ಅಂತಂದ್ರೆ ಆಗಮಿಸ್ತಾ ಇದ್ದಾರೆ. ಇಲ್ಲಿ ಸಿದ್ಧಾರೂಢನ ಗದ್ದೆಯ ಸಿದ್ಧಾರೂಢ ಮಠದಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ ಇಲ್ಲಿ ನಾವು ದೃಶ್ಯದಲ್ಲಿ ನೋಡ್ಬೋದು, ಹುಬ್ಬಳ್ಳಿಯ ಸಿದ್ಧಾರೂಢ ಪ್ರತಿಯೊಬ್ಬ ಭಕ್ತರು ಸಹ ಇಲ್ಲಿ ಅಂದ್ರೆ ಯಾವುದೇ ಜಾತಿ ಭೇದ ಜಾತಿ ಭೇದ ಇಲ್ಲದೆ ಇಲ್ಲಿ ಅಂತಂದ್ರೆ ಸಿದ್ಧಾರೂಢನ ಗದ್ದುಗೆಯ ದರ್ಶನ ಬಳಿಯಲ್ಲೇ ಅಂತಂದ್ರೆ ದರ್ಶನ ಪಡಬಹುದು. ಸಿದ್ಧಾರೂಢನ ಗದ್ದುಗೆ ಇಲ್ಲಿ ಅಂತಂದ್ರೆ ಕುಳಿತುಕೊಂಡು ಇಲ್ಲಿ ಅಂದ್ರೆ ಧ್ಯಾನ ಮಾಡಬಹುದು. ಈ ರೀತಿಯಾದಂತಹ ಒಂದು ಅವಕಾಶವನ್ನ ಇಲ್ಲಿ ಅಂದ್ರೆ ಸಿದ್ಧಾರೂಢ ಟ್ರಸ್ಟ್ ಕಮಿಟಿ ಮಾಡಿದೆ. ಹೀಗಾಗಿ ಅಂತಂದ್ರೆ ಬೆಳಿಗ್ಗೆಯಿಂದಲೇ ಇಲ್ಲಿ ಬೆಳಿಗ್ಗೆ 6 ಗಂಟೆಯಿಂದಲೇ ಅಂತಂದ್ರೆ ವಿಶೇಷ ಪೂಜೆ ಹವನಗಳು ಇವತ್ತು ಸಿದ್ಧಾರೂಢ ಮಠದಲ್ಲಿ ನಡೆದವು. ಅದೇ ಒಂದು ಕಾರಣದಿಂದಲೇ ಏನು ಭಕ್ತರ ಸಂಖ್ಯೆ ಇಲ್ಲಿ ಅಂದ್ರೆ ಹೆಚ್ಚಿಗೆ ಆಗ್ತಾ ಇದೆ. ಬೆಳಿಗ್ಗೆ ಅಂದ್ರೆ ಭಕ್ತರು ಇಲ್ಲಿ ಅಂದ್ರೆ ಕುಟುಂಬ ಸಮೇತರಾಗಿ ಅಂದ್ರೆ ಕೇವಲ ಹುಬ್ಬಳ್ಳಿ ಜನ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಜನ ಇಲ್ಲಿ ಅಂತಂದ್ರೆ ಬಂದು ಸಿದ್ಧಾರೂಢನ ದರ್ಶನ ಪಡಿತಾರೆ. ಮತ್ತು ಇಲ್ಲಿ ಅಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ನಾನು ದೃಶ್ಯದಲ್ಲೇ ನೋಡ್ಬೋದು, ಇಲ್ಲಿ ಅಂದ್ರೆ ಸಾವಿರಾರು ಸಂಖ್ಯೆಯಲ್ಲೇ ಜನರು ಬರ್ತಾ ಇದ್ದಾರೆ. ಮತ್ತು ಇಲ್ಲಿ ಅಂದ್ರೆ ವಿಶೇಷವಾದಂತಹ ಒಂದು ಭಕ್ತರು ಯಾರು ಬರ್ತಾರೆ, ಭಕ್ತರಿಗೂ ಸಹ ಇಲ್ಲಿ ಅಂದ್ರೆ ಅವಕಾಶವನ್ನ ಇಲ್ಲಿ ಮಾಡಿಕೊಂಡಾಗಿದೆ. ಇಲ್ಲಿ ಸಿದ್ಧಾರೂಢ ಮಠದಲ್ಲಿ ಏನು ಭಕ್ತರು ನಾನು ಮಾತಾಡ್ತೀನಿ ಸರ್, ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೇಗಿದೆ ಸರ್?
ಸರ್, ಅಜ್ಜನ ಆಶೀರ್ವಾದದಿಂದ ಮತ್ತು ಅಜ್ಜನ ಒಂದು ಭಕ್ತಿಯಿಂದ ಸುಮಾರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ಇವತ್ತು ಆಗಮಿಸ್ತಾ ಇದ್ದಾರೆ. ಇದು ಇವತ್ತಷ್ಟೇ ಅಲ್ಲ, ಪ್ರತಿ ವರ್ಷ ಹೊಸ ವರ್ಷ ಇಲ್ಲಿಂದ ಪ್ರಾರಂಭ ಮಾಡ್ಬೇಕಂತ ಸಾಕಷ್ಟು ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು, ಇವನ್ ಮಹಾರಾಷ್ಟ್ರದಿಂದ ಗೋವಾದಿಂದಾನು ಇವತ್ತು ಭಕ್ತಾದಿಗಳು ಸಾಕಷ್ಟು ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ದರ್ಶನ ಮಾಡಿಸಿ ನಾವು ದಾಸೋಹ ದೇವಸ್ಥಾನ ಎಲ್ಲರಿಗೂ ಮಾಡಿದ್ದೀವಿ. ಹೀಗಾಗಿ ಎಲ್ಲ ಅಜ್ಜನ ಆಶೀರ್ವಾದದಿಂದ ಎಲ್ಲ ಸುಗಮವಾಗಿ ನಡೀತಾ ಇದೆ. ಭಕ್ತರು ಇದಕ್ಕೂ ಸಹಕರಿಸ್ತಾ ಇದ್ದಾರೆ.
Okay, thank you sir. ಇಲ್ಲಿಂದ ಸಿದ್ಧಾರೂಢ ಮಠದ ಭಕ್ತರು ನಾನು ಮಾತಾಡಿಸ್ತೇನೆ. ಸರ್, ತಾವು ಯಾವ ಊರಿಂದ ಬಂದಿರಿ ಸರ್? ಹೇಗಿದೆ ಇವತ್ತು ಗದ್ದಲ ಇಲ್ಲಿ ಮಠದಲ್ಲಿ?
ನಾವು ಇವತ್ತು ಹುಬ್ಬಳ್ಳಿ, ನಮ್ಮದು ಹುಬ್ಬಳ್ಳಿ. ನನ್ನ ಹೆಸರು ಪರಶುರಾಮ್ ಪೂಜಾರ್ ಅಂತ ಸರ್. ಸಿದ್ಧಾರೂಢ ಮಠದಲ್ಲಿ ಪ್ರತಿ ಸೋಮವಾರ ಜನ ಸಿದ್ಧಾರೂಢ ಆಶೀರ್ವಾದಕ್ಕೆ ಪಡೆಯಲು ಬಂದಿರ್ತಾರೆ. ಆದರೆ ಇವತ್ತು 24ನೇ ಒಂದನೇ ದಿವಸ ಸೋಮವಾರ ಆಗಿರೋದ್ರಿಂದ ಪ್ರತಿ ಸೋಮವಾರಕ್ಕಿಂತ ಈ ಸರಿ ಹೆಚ್ಚು ಜನ ಇದ್ದಾರೆ. ಇಲ್ಲಿ ಬಂದು ಸಿದ್ಧಾರೂಢನ ಆಶೀರ್ವಾದ ಪಡೆದು ಈ ವರ್ಷ ತಮ್ಮ ಜೀವನ ವರ್ಷ ಪೂರ್ತಿ ಸುಖ ಸಮೃದ್ಧಿ ಸಂತೋಷದಿಂದ ಕೂಡಲಿ ಅಂತೇಳಿ ಸಿದ್ಧಾರೂಢ ಸ್ವಾಮಿಗಳ ಆಶೀರ್ವಾದ ಪಡೆಯಲು ಬಂದಿರ್ತಾರೆ. ನಾವು ಸಹ ಇವತ್ತು ಕುಟುಂಬ ಸಮೇತ ಸಿದ್ಧಾರೂಢ ಸ್ವಾಮಿಗಳ ಆಶೀರ್ವಾದ ಪಡೆಯಲು ಬಂದಿದ್ದೀವಿ. ಇಲ್ಲಿ ನೆರೆದಂತ ಎಲ್ಲರಿಗೂ, ಸಮಸ್ತ ನಾಡಿನ ಜನತೆಗೂ ಸಿದ್ಧಾರೂಢ ಸ್ವಾಮಿಗಳು ಈ ವರ್ಷ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಶುಭ ಹಾರೈಸ್ತೇನೆ.
Okay, thank you sir. ಇನ್ನೊಂದಂದ್ರೆ ಯಾವುದೇ ಭಕ್ತರು ಬರಲಿ, ಆ ಭಕ್ತರಿಗೆ ಇಲ್ಲಿ ಅಂದ್ರೆ ತೀರ್ಥ ಕೊಡುವಂತಹ ವ್ಯವಸ್ಥೆಯನ್ನು ಮಾಡಿದ್ರೆ, ಇನ್ನೊಂದು ಕಡೆ ಅಂದ್ರೆ ಪ್ರಸಾದ ವ್ಯವಸ್ಥೆನೂ ಸಹ ಇಲ್ಲಿ ಅಂದ್ರೆ ಸಿದ್ಧಾರೂಢ ಟ್ರಸ್ಟ್ ಮಾಡ್ತಿದೆ. ಹೀಗಾಗಿ ಅಂದ್ರೆ 2023ಕ್ಕೆ ಹಾಯ್ ಹೇಳಿ ಏನು 2024ಕ್ಕೆ ಇವತ್ತು 2024ಕ್ಕೆ ಏನು ಹಾಯ್ ಹೇಳಿ 2023ಕ್ಕೆ ಏನು ಬಾಯ್ ಹೇಳಿದರೆ ನಾಡಿನ ಜನತೆ ಇವತ್ತು ಹುಬ್ಬಳ್ಳಿಯ ಸಿದ್ಧಾರೂಢನ ಆಶೀರ್ವಾದ ಪಡಿತಾ ಇದ್ದಾರೆ ಮತ್ತು ಸಿದ್ಧಾರೂಢ ಇವರಿಗೆ ಎಲ್ಲದು ಮಾಡಲಿ ಅನ್ನೋದು ಇಲ್ಲಿ ಅಂದ್ರೆ ಟ್ರಸ್ಟ್ಗಳು ಸಹ ಇಲ್ಲಿ ಅಂದ್ರೆ ಎಲ್ಲ ರೀತಿಯಾದಂತಹ ಒಂದು ಸಕಲ ಸಿದ್ಧತೆಯನ್ನ ಭಕ್ತರಿಗಾಗಿ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲೂರಪ್ಪ, TV5 Hubballi.